ಎಲ್ಲೇ ಅವನು? ಅತ್ತೆ ಅವರು ಹೊಲ್ತಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರು. ಕೂತ್ಕೋ, ಹೊಸಿ ಮಾತಾಡ್ಬೇಕು ನಿನ್ ಕುಟೆ. ಏನತ್ತೆ, ಏನು ಮಾತಾಡಿ? ಅಲ್ಲ, ಇದೇನಿದ್ದು ಮದುವಾಗಿ ಆರು ತಿಂಗಳು ವರ್ಷ ಆಗಿ ಬರ್ತದೆ, ಇನ್ನೂ ನೀರು ಕಡೆ ಕಾಯ್ತಾನೆ ಇದೆಯಲ್ಲ, ಏನತ್ತೆ ಹಿಂಗಂದ್ರೆ? ಅರ್ಥ ಐತೆ ಅಲ್ವಾ ನಿನಗೆ? ಏನು ನಿಮ್ಮ ಕತೆ ಅಂತ ಹೇಳ್ತಾ ಇರೋದು ನಾನು. ಏನು ಹಂಗಂದ್ರೆ? ಅಲ್ಲ, ಏನು ಮಕ್ಕಳು ಮರಿ ಏನು ಕತೆನೂ ಇಲ್ವಲ್ಲ, ಎಲ್ಲರವೇ ಕೇಳ್ತಾ ಕೂತಾರೆ ನಿನ್ನ ಮಗನ ಮದುವಾಗಿ ವರ್ಷ ಆಯ್ತಾ ಕುಂತದಲ್ಲ, ಇನ್ನುವೇ ಹೊಟ್ಟೆಲಿ ಒಂದು ಕುಡಿ ಇಲ್ವಲ್ಲ ಅಂತ. ಏನು ನಿನ್ನ ಕತೆ ನಿಂದು? ಅಯ್ಯೋ ಅತ್ತೆ, ಇದೇನತ್ತೆ ಹಿಂಗೆ ಹೇಳ್ತಾ ಇದ್ದೀರಿ ನೀವು? ನಾನು ಒಂದು ಮಗನೇ ಸಾಕು ಅನ್ಕೊಂಡು ನಾನು ಬೆಂಗಳೂರಲ್ಲೇ ನಾನು ಆಪ್ರೇಷನ್ ಮಾಡಿಸ್ಕೊಬಿಟ್ಟೆ ಕಣತೆ. ಏನ ಏನ್ಲ ಹಿಂಗಂತ ನೀನು? ಓ ಸರಿ ಕಂತ ಬಿಡು. ಅಲ್ಲ ಪರವಾಗಿಲ್ಲ, ನಿನಗೂ ನಿನಗೂ ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಅಯ್ಯೋ ಅತ್ತೆ, ಈಗಲ್ಲ ಕಣ್ರತೆ, ಅದು ಮೊದಲೇ ಮಾಡಿಸ್ಕೊಂಡಿದ್ದು. ನಾನು ಬೆಂಗಳೂರಿಂದ ಬರ್ಬೇಕಾರೆ ಮಾಡಿಸ್ಕೊಂಡೆ ಬಂದೆ. ಅಲ್ಲಿಗೆ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕಾರೆ ಇನ್ನೂ ನಮ್ಮ ಯಜಮಾನ್ರು ಇದ್ರು, ಆಗಲೇ ಮಾಡಿಸಿದ್ದು. ಓ ಹೇಳಿವೆ ನೀನು ಒಂದು ಮಾತು ಯಾರು ಒಬ್ರು ಸುಳಿ ಕೊಟ್ರ ನೋಡಿ, ಹಿಂಗ ಬುದ್ಧಿ ಕಲಿಯೋದು ಸರಿ ಆದವ್ರು ಕಂತ ಹಾಕು, ಹಿಂಗ ಆದ್ರೂ ಸರಿ ಆಯ್ತದೆ ಕತೆ. ಅಲ್ಲ ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ನೀ ಹಿರಿಗಂಡನ ಗುಟ್ಟಿರೋ ಮಗಿನ ನಾವು ಇಲ್ಲಿ ಸಾಕೊಂಡು ಕುತ್ಕೋತೀವಿ ಅನ್ಕೊಬಿಟ್ಟಿದಾವ. ಅದಕ್ಕೆ ಪಾಲು ಪಕಡ ಕೊಟ್ಕೊಂಡು ಇರೋವೆಲ್ಲನೂ ಆ ವೆಣಗ್ ಬರ್ದ್ಬಿಟ್ಟು ನಾವು ನಮ್ದಾದ ಒಂದು ವಂಶ ಕುಡಿ ಬೇಡವಾ? ಅಲ್ಲ ಕಣತೆ, ಇದೇನತ್ತೆ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಹ್ಞೂ ಸರಿ ಬಿಡಿ ನೀವೇ. ಹ್ಞೂ ನಾನು ಹೇಳವ್ರೆ ಅನ್ಕೊಂಡೆ, ನನ್ಗೆ ಏನು ಗೊತ್ತು? ದೇವ್ರಣಗೂ ಗೊತ್ತಿಲ್ಲ ನನಗೆ. ನಂಗೆ ದೇವ್ರಣಗೂ ನನಗೆ ಈ ವಿಷಯ ಹೇಳವ್ರೆ ಅನ್ಕೊಂಡೆ. ಇದ್ರ ಬಗ್ಗೆ ನಾನೇನು ಮಾತಾಡೋದು ನಾನು? ಒಳ್ಳೆಂಗೆ ಆಗ್ಬಿಟ್ಟೇನೋ ಬಳ್ಳೆ ಹಂಗೆ. ಇವತ್ತು ನಮ್ಮ ವಂಶದ ಕುಡಿ ಬೆಳೆದ್ ಬಿಡೋದು, ನಮ್ಮ ನಾನು ಇರೋ ಒಬ್ಬನ ಮಗನ ಹೊಟ್ಟೆಲಿ ನಾನು ನೋಡ್ಬೇಕು ಅನ್ನೋ ನನಗಾಸೆ ಇರಕ್ಕಿಲ್ವಾ? ಇದೇನಿದು ಕತೆ? ಅಯ್ಯಪ್ಪ ದೇವ್ರೇ ಕತೆ ಹೋಗತ್ತಾಗೆ ಈ ಥರ ಸುಳ್ಳು ತಡ್ಬಿಟ್ಟವ ನಾನು ಎಲ್ಲೂ ಕಂಡಿಲ್ಲ ನಾನು. ಈ ವಿಷಯ ನನಗೊಂದು ಬಾಯ್ಲಾರು ಹೇಳಿದೆಯಾ? ಹಾಂ, ಒಂದು ಮಾತನಾರು ಹೇಳಿದ್ಯಾ ಹೇಳು? ನಾನು ಇದೇನಿದು ಅದು ಯಾವಾಗ ಸಿಹಿ ಸುದ್ದಿ ಕೊಟ್ಟಾಳು ಅಂತ ನಾನು ಕಾಯ್ಕೊಂಡು ಕುಂತೀವಿ ನಾನು. ಇನ್ನೆಲ್ಲಿ ಸಿಹಿ ಸುದ್ದಿ ಸರಿ ಆಯ್ತಕಂತ ಹಾಕು, ಹಾಳಾಗೋಯ್ತು ನಮ್ಮ ಮನೆ ಹಾಕೊಟ್ಟೋಯ್ತು ಕಣ. ಅದೆಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಎಲ್ಲವ ನಮ್ಮ ಮನೆ ಹಾಳು ಮಾಡಕ್ಕೆ. ಒಂದೇ ಗಳಿಗೆ ನಮ್ಮ ಮನೆ ತೀರ್ಸ್ಬಿಟ್ರು ಕತೆ. ಬರ್ಲಿ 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 ನಮ್ಮ ಮತ್ತೆ ಅವಳಿಗೆ ಹೇಳ್ತೀನಿ ಮೊದಲು ಸರಿಯಾಗಿ. ಅಲ್ಲ ಮಳ್ಳಿಗೆ ತಂದು ಇಂತ ಏನು ಕಟ್ಟದ್ಲಲ್ಲ, ಓಲಿ ಮದುವೆ ಆಗದೆ ಒಂದು ಮಗದೆ ಅಂತಂದ್ರು ಒಪ್ಕೊಂಡಿವಿ. ಅಯ್ಯೋ ಬಿಡತ್ತಾಗೆ ಮಾಡ್ಕೊಳ್ಳೋ ಮಾತಾಗೆ ಏನೋ ಒಂದು ಹೆಣ್ಣು ಬಾಳ್ ಕೊಟ್ಟಂಗೆ ಆಯ್ತದೆ ಅಂದ್ಬಿಟ್ಟು ಒಪ್ಕೊಂಡು ಮದ್ವೆಗೆ ಒಪ್ಕೊಂಡ್ರೆ ಮಕ್ಕಳು ಐದ್ದಂಗೆ ಆಸ್ಪ ಆಪ್ರೇಷನ್ ಮಾಡಿಸ್ಕೊಂಡಿರೋದನ್ನ ಮದುವೆ ಮಾಡ್ಬೇಕಾಗಿತ್ತ ಇವಳು. ಗೊತ್ಕೆಟ್ ಬಾಯ್ ಮುಣ್ಣಾಕ ಮಗಳು ಬೇಕಾನೆ ತಂದು ನನ್ನ ಮಗನ್ನ ತಲೆಗೆ ಕಟ್ಬೇಕಾಗಿತ್ತು. ತಗೊಂಡೋಗಿ ಒಂದೇಗಳಿಗೆ ಆಳ್ಬಾವಿ ತೊಳ್ದಂಗೆ ತೊಳ್ಬಿಟ್ರಲ್ಲ, ನನಗಾಸೆ ಇರಕ್ಕಿಲ್ವಾ? ಇರೋ ಒಬ್ಬರ ಮಗನಿಗೆ ಮಕ್ಕಳಾಗಬೇಕು ಮರಿ ಆಗ್ಬೇಕು ಅಂತ ನಮ್ಗಾಸೆ ಇರಕ್ಕಿಲ್ವಾ? ಗೊತ್ತಾಗಿಕ್ಕಿಲ್ವಾ ಒಂಚೂರರೆಯ? ಮತ್ತೆ ನಾನು ಏನು ಮಾಡೋಣಂತೆ? ನನ್ನ ನಾನು ಏನೋ ಮೊದಲೇ ನಿಮ್ ಕುಟ್ ಮಾತಾಡಿದ್ನ ಮದ್ವೆಕ್ಕಿಂತ ಮುಂಚೆಗೆ ನನಗೆ ವಿಷಯ ಏನೇ ಗೊತ್ತಿಲ್ಲ ನನಗೆ. ಹಾಂ ಗೊತ್ತಿಲ್ಲ, ಏನೋ ಆಪರೇಷನ್ ಮಾಡಿಸ್ಕೊಂಡಿದ್ದು ಗೊತ್ತಿತ್ತು ನಿನಗೆ? ಚೆನ್ನಾಗಿ ಮಾತಾಡ್ತೀನಿ ನೀನುವೇ. ಗೊತ್ತಿಲ್ವಂತೆ ಗೊತ್ತಿಲ್ಲ, ಏನು ಗೊತ್ತಿಲ್ವ ಕಣೆ? ನ್ಯಾಯವಾಗ ಬುದ್ಧಿ ಕಲಿ ನೀನು. ಮಾತಾಡ್ತಾ ತಿರ್ಗವ ಬಾಯ್ ಕಟ್ಸ್ಬಿಡ ನೀನು. ನಿನ್ನ ಹೇಗೆ ತಗ ಬೆಂಕಿ ಕಣಿನ ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡ ಹತ್ರ ಮಾಡ್ಬಿಟ್ರಲ್ಲ ಎಲ್ಲ ಸೇರ್ಕೊಂಡು.
ಏನ್ಲೇ ಏನೋ ಕೂಗ್ತಾ ಇದ್ದೀ ನೀನು? ಕೂಗೋದು ಅಲ್ಲಿ ಬಸ್ ಸ್ಟ್ಯಾಂಡ್ ಕೇಳ್ತದೆ.
ಕೂಗ್ತೀನಿ ಕಣಪ್ಪ, ದೈ ಹಿಡ್ಕೊಳ್ಳೋದಿಲ್ಲ ನನಗೆ, ಅದಕ್ಕೆ ಕೂಕತ್ತೀನಿ. ಹುಚ್ಚು ಬಂದಿ ನನ್ಗೆ ಏನಾರು ಮಾಡಕ್ಕೆ ಅನ್ಸಿದದ?
ಏನಾರು ಬರ್ಲಿ ಮಾತುಕತೆ, ಒಳಗೆ ಮಾತಾಡ್ಬೇಕು. ಇದೇನು ಬಿಜಲಿ ನಿಂತ್ಕೊಂಡಿದ್ದು ಹಿಂಗೆ? ಮಗ ಹೋಗೋಳಿಕೆ ಯಾಕ್ಲೆ ಯಾಕಂಗಾಡ್ತಾ ಇದ್ದಿ?
ಅಲ್ಲಕನ್ ಮರೆಯ, ಎಷ್ಟು ದಿವಸದಿಂದ ಮೋಸ ಮಾಡ್ಬೇಕಂತ ಇವ್ರು ಕಾಯ್ಕೊಂಡು ಕೂತಿದ್ರು ಇವರು. ಅಲ್ಲ ಆಪರೇಷನ್ ಆಗಿದಂತೆ ಅವಳಿಗೆ. ಆ ವಿಷಯ ನಮ್ಗೊಂದು ಮಾತು ಹೇಳಿವಲ್ಲ, ಹಿಂಗೆ ಬುದ್ಧಿ ಕಲಿಯೋದು ಏನ್ ಗೊತ್ತಾಗಕ್ಕಿಲ್ವಾ?
ಏನು ಆಪ್ರೇಷನು?
ಹಾ ಮಕ್ಳಾಗ್ದಂಗೆ.
ಅಯ್ಯೋ ಸರಿ ಬಿಡಿ, ಇನ್ನೇನು ಮಾಡೋಕ್ಕಾದದು?
ಹಾ ಇದೇ ನಿಂಗಂತ ಇದೀ? ಅಲ್ಲ ನನ್ನ ಮಗನ ಹೊಟ್ಟೆಲಿ ಒಂದು ಮಗ ಬೇಕು ನೋಡ್ಬೇಕು ಅಂತ ಅನ್ಸಕ್ಕೆ ಇಲ್ವಾ ನಿನ್ಗೆ?
ಬುಡಮಿ, ಅದೇನು ಬೇರೆ ಮಗುವಾ? ಅದು ನನ್ನ ಮಗಿನ ಮಗನ ಮಗನೇ ತಾನೇ.
ಸರಿಯಾಗಿ ಹೇಳ್ತೈತಿ ಕಣ್ಮಾರಯ್ಯ. ಓಹೋ, ನೋಡ್ ನೋಡ್, ನೀನು ಅಲ್ಲೋರ್ತಾನವ, ನೀನು ಅಲ್ಲೋರ್ತಾನ ನೋಡಪ್ಪ. ಒಂದ್ ಗಂಡು ಸುಣ್ಣ ಒಂದ್ ಕಡೆ ಬೆಣ್ಣೆ ಅಂತ ಯಾವ ಥರ ಮಾತಾಡ್ತಾ ಇದೀಯ ಅಂತ ನೀನು. ಹ್ಞೂ, ನೀನು ಇದು ಇರ್ತಿ ಮಗ ಮಗನ ಮಗಿಗೆ ಆಗ್ಬಿಟ್ಟದಲ್ಲ, ಅದೇ ಸಾಕು. ಅದನ್ನೇ ನೋಡ್ಕೊಂಡು ಕುತ್ಕೊಬಿಡ್ತೀನಿ ನಾನು ಅಲ್ವಾ? ಹೋಗೋಗು, ಕರ್ನೇಕ ಕುತ್ತರ್ಕ ಹೋಗು. ನನ್ಗೆ ಗೊತ್ತು ಕತೆ, ನಿಮ್ಮ ಅವ್ವಗೆ ಗೊತ್ತಿದ್ದೆಯಾ ತಂದಿ ಕಟ್ಟಿದ್ಲು ಕತೆ, ಹೋಗು. ಅಲ್ಲ, ಯಾವ ಬುದ್ಧಿ ಕಲ್ತಿದ್ದೀರಿ? ಈ ಒಂದು ಮಾತು ಹೇಳಿ ನೀವು ಅಲ್ಲಿ ನಿಮ್ಮವ್ವ ತೋರಾಕ್ಬೇಕಾರೆ ಕೇಳ್ಬೇಕು ತಾನೆ, ಆಫೀಸರ್ ಆಗಿದ್ರೆ ಏನು ಎತ್ತು ಅಂತ ಏನು ಕೇಳ್ದ ಅದು ಹೆಂಗೆ ಇವಳು ಮದುವೆ ಮಾಡ್ಸೋದು ನನ್ನ ಮಗನಿಗೆ? ಎಷ್ಟು ದಿವಸ ಹಂಗೆ ಕೂತಿದ್ಲಿ ಮನೆ ಹಾಳು ಕೆಲಸ ಮಾಡಬೇಕು ಅಂತ. ಬರ್ಲಿ, ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯ. ಅಲ್ಲ, ನಾನು ಇದ್ಯಾಕಪ್ಪ ಹಿಂಗೆ ಆಗ್ನೇ ಇಲ್ವಲ್ಲ, ವರ್ಷ ಆಗ್ಬತ್ತು ಇನ್ನೂ ಆಗ್ನಿಲ್ವಲ್ಲ ಅನ್ಕೊಂಡು ನಾನು ಅಷ್ಟೊಂದು ನಾನು ತಲೆಗೆಡ್ಸ್ಕೊಂಡು ಕೂತೀವಿ. ಯಾವ್ದಾರ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸ್ಬೇಕು ಅಂತ ನಾನು ಏನೇನೋ ನಾನು ದಿಗ್ಲು ಮಾಡ್ಕೊಂಡು ಕೂತೀವಿ. ಇವಳು ಆಫೀಸನ್ನೇ ಮಾಡಿಸ್ಕೊಂಡು ಇನ್ನೇನು ಮಕ್ಳು ಅದಾವು?
ನಡಿಲೇ ಈಗ ಸುಮ್ಮನೆ, ಈಗ ಏನು ಮಾಡೋಕ್ಕಾಗದು? ಈಗ ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗದು? ನೀನೇನು ಮಾಡ್ತಿದ್ದೆ ವಿಚಾರಿಸುವೆ ಮೊದಲೇ.
ಅಯ್ಯೋ, ನನಗೆ ಗೊತ್ತಿತ್ತಿಲ್ಲ ಕಣಪ್ಪ, ನಿಮ್ಮವ್ವ ಇಂಥ ಮನೆ ಹಾಳು ಬುದ್ಧಿ ಕಲ್ತವಳೆ ಅಂತ ದೇವ್ರು ನನಗೂ ಗೊತ್ತಿತ್ತಿಲ್ಲ. ಅಲ್ಲ, ದೊಡ್ಡದಾಗ ಕರ್ಕ ಬಂದ್ಲ, ಎಂಥವ್ರು ಕರ್ಕ ಬಂದು ತೋರಿಸ್ಬೇಕು ಅನ್ನೋ ಜ್ಞಾನ ಬೇಡವಾ ಅವಳಿಗೆ? ಕರ್ಕ ಬಂದು ತೋರ್ದೊಳಗೆ ಜ್ಞಾನ ಇಲ್ವಾ ಹೇಳು? ಎಂಥವ್ರು ತೋರ್ಬೇಕು ಬಿಡ್ಬೇಕು ಅಂತ ಜ್ಞಾನ ಇಲ್ವಾ ಮರೆಯ? ಏ ನನ್ನ ಮಗ ಏನನ್ನೇ ಮಾಡಿದ, ಮೋಸ ಮಾಡಿದ? ನನ್ನ ಮಗನ ಹೊಟ್ಟೆಲಿ ಒಂದು ಕುಡಿಯಬೇಕು ಅನ್ನೋದು ಆಸೆ ಇಲ್ವಾ? ಹಾಂ, ಅಲ್ಲ, ಈ ವಿಷಯ ಮುಚ್ಚಿ ಮಾಡ್ಬಿಟ್ಟು ಯಾವ ಏನು ಸಾಧಿಸ್ಬೇಕು ಅಂತ ಮಾಡಿದ್ರು ಇವರು? ಹೆಂಗೋ ಯಾರಿಂದನೋ ಗೊತ್ತಾಗಿದ್ದು ಸರಿ ಐತಲ್ಲ.
ಅದ್ಯಾವ ಮನೆ ಹಾಳು ಮುಡಿಯೋರು ಹೇಳಿದ್ರು ನಿನಗೆ ಈ ವಿಷಯವ?
ಯಾರು ಹೇಳಿ ಸತ್ಯ ಅನ್ನೋದು ಗೊತ್ತಾಯ್ತಾನೆ? ಗೊತ್ತಾಯ್ತಲ್ವ ಸತ್ಯ ಅನ್ನೋದು? ಬರ್ಲಿ ನನ್ನ ಮಗ ಬರ್ಲಿ, ಕರೆಸ್ತೀನಿ ನಿಮ್ಮ ಅವ್ವನ್ವೇ. ಹೇಳಿ ಅದೇನು ಉತ್ತರ ಕೊಟ್ಟಾಳು ಕೊಡ್ಲಿ ನಿಮ್ಮವ್ವ. ಬರ್ಲಿ, ಬತ್ತಾಳೆ ಇವತ್ತು ಬರ್ಲಿ, ಆಮೇಲೆ ಹೇಳ್ತೀನಿ ಏನು ಉತ್ತರ ಕೊಟ್ಟಾಳು ಏನು ಅಂತ. ನಾನು ಓಲಿ ಅನ್ಕೊಂಡು ನಾನು ಇಲ್ಲಿ ಗಂಟ ಬಾ ನಾನು ಅನ್ಭವಿಸಿ ಸಾಕಾಗಿ ನೀವು ನಾಲ್ಕು ನೀನು ಕಟ್ಕೊಂಡು ಒಂದು ದಿವಸ ಒಂದು ದಿವಸ ಎತ್ತಿ ಅಂತ ಪ್ರೀತಿ ತೋರಿಲ್ಲ ನೀನು. ಅವಳು ಮದುವೆ ಆಗ್ಬಿಟ್ಟಿನಿ ಅಂತ ಮನ್ಸಲ್ಲಿ ಮಡಿಕೊಂಡು ನೀನು ಕುಡ್ದು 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 ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡೆ ಹೊರ್ತು ನಾನು ಎರ್ತಿ ನನ್ನ ಮಗ ಅಂತ ನನ್ನ ಮಗಿನ ಒಂದಿಷ್ಟು ತಿರ್ಕೊಂಡಿಲ್ಲ, ನನ್ನ ಒಂದಿಷ್ಟು ತಿರ್ಕೊಂಡಿಲ್ಲ ನೀನು. ನಾಚ್ಕಾಯ್ಕವ ನಿನಗೆ, ನಾಚ್ಕಾಯ್ಕವ ನಿನಗೆ. ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ನೀನೆ. ನಿಮ್ಮ ಅವ್ವನಿಗೂ ನಿನಗೂ ಸರಿಯಾಗಿ ಇಳಿಸ್ತೀನಿ ಸುಮ್ಕಿರ್ ಮರ್ವದಿಯ, ಸರಿಯಾದ ಕೆಲಸ ಮಾಡ್ತೀನಿ. ನನ್ನ ಮಗ ಏನು ಅನ್ಯಾಯ ಮೋಸ ಮಾಡಿದ ನಿಮ್ಮ ಅವ್ವನಿಗೂ ನಿನಗೂ? ಓಹೋ, ಇವಳು ಗೊತ್ತಿದ್ದೆ ಮಾತಾಡಿ ಇವಳು ಅಂತ ನನಗೆ ಗೊತ್ತು. ನನಗೆ ನೀವೆಲ್ಲ ಪ್ಲ್ಯಾನ್ ಮಾಡ್ಕೊಂಡೆ ಮಾಡಿದಿರಿ ಅಂತ ನಂಗೆ ಚೆನ್ನಾಗಿ ಗೊತ್ತು ನನಗೆ. ಏನು ದಡ್ಡಿಯರ ನಾನು?
ಸುಮ್ಮನೆ ಕುತ್ಕೊಳ್ಳೆ, ಬಾಯಿ ಮುಚ್ಕೊಂಡು ಏನು ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ದಾರು? ಸುಮ್ಮನೆ ಮಾತಾಡ ನೀನು, ಮಾತಾಡ ನೀನು, ಬಾಯಿ ಮುಚ್ಕೊಂಡು ಕೂತ್ಕೊಬಿಡು ನೀನು.
ಏನು ಕೂತ್ಕೊಂಡರು ಏನು ಕೂತ್ಕೊಂಡರು ಅಂತ ನಾಚ್ಕಾಯ್ಕವ ನಿನ್ ಜನ್ಮಕ್ಕೆ ತಿರ್ಗಾ ಮಾತಾಡ್ತೀರ ನೀನು? ನಾಚ್ಕಾಯ್ಕವ ಮರೆ ನಿನಗೆ. ನನಗೆ ಎಷ್ಟು ಹೊಟ್ಟೆಗೆ ಬೆಂಕಿ ಬಿದ್ದಂಗಾದದ್ದು, ನನಗೆ ಎಷ್ಟು ಮನ್ಸು ನೋವು ಆದದ್ದು ಅರ್ಥ ಮಾಡ್ಕೊಳಕಾಯ್ಕವ ನಿನಗೆ. ಅರ್ಥ ಮಾಡ್ಕೊಳಕ್ ಸುತ್ತಿಲ್ವ ನಿನಗೆ? ತಿರ್ಗಾ ಮಾತಾಡ್ತೀಯ ನೀನು? ಬರ್ಲಿ ಬರ್ಲಿ, ನಿಮ್ಮ ಅವನು ಬರ್ಲಿ, ನನ್ನ ಮಗನು ಬರ್ಲಿ. ಅದೇನು ತೀರ್ಮಾನ ಬೇಕು ಹಾಗೆ ಬಿಡ್ಬೇಕು ಇವತ್ತು. ನಾನು ಬೇಡ ಅವಳು, ಇನ್ಯಾಕೆ ಇನ್ಯಾಕೆ ಇರ್ಸ್ಕೋಬೇಕು ಇಲ್ಲಿ? ಇದು ದಂಡವಾಗಿ ಯಾಕೆ ಇರ್ಸ್ಕೋಬೇಕು ಅಂತ?
ಅಲ್ಲ ಕರ್ಮಿ, ಅವಳು ಇವಳೇನು ಬೇರೆಯವಳ? ನನ್ನ ಮಗನೂ ಇರ್ತೀನಿ ತಾನೇ.
ಏಯ್, ನಿನ್ನ ಮಗನ ಇರ್ತೀರ, ನಿನ್ನ ಮನೆ ಕರ್ಕೊಂಡೋಗಿಸ್ಕೊ. ಇದೇನು ನಿನ್ನ ನಿನ್ನ ಮನೆ ಅಲ್ಲ, ನಿಮ್ಮ ಅಪ್ಪನ ಮನೆ ಅಲ್ಲ, ನನ್ನ ಮನೆ, ನಾನು ಸಂಪಾದನೆ ಮಾಡಿರೋ ಮನೆ. ಹೋಗಿ ನಿಮ್ಮ ಊರು ಕರ್ಕೊಂಡೋಗಿಸ್ಕೊ ನಿನ್ಗೆ ಅಷ್ಟು ಇದಾಗಿದ್ರೆ. ನಿನ್ನ ಹೇಗೆ ಬೆಂಕಿ ಇಕ್ಕ ನೀವೆಲ್ಲ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ನನ್ನ ಮನೆ ನನ್ನ ಮಗನ ಬಾಳು ನನ್ನ ಬಾಳ್ನು ಹಾಳು ಮಾಡಿದ್ರ ನೀವು ಹೇಳು. ಆದಿ ಬೀದಿಲೋಗ ಆ ನಾಯಿಗಳಿಗೆಲ್ಲವ ಅಟ್ಟಿಕೊಂಡು ಕೂತ್ಕೊಳಕ್ ಹಾಕಿಲ್ಲ. ಅಲ್ಲ, ನನ್ನ ಮಗ ಗೂದರಿ ಕೆಲಸ ಮಾಡ್ಕೊಂಡ್ ಬರೋದು. ಆ ಈಗ ನೋಡಿದ್ರೆ ಈ ಥರವ, ಅಯ್ಯಪ್ಪ, ಈ ಥರ ಮೋಸವ, ಈ ಥರ ದಗ್ವ. ನಿನಗೇನೋ ಬಿಡಪ್ಪ, ನಿನ್ಗೇನೋ ಮೊಮ್ಮಗಳೇ ಆದ್ಲು. ಆ ಹೆಂಗೋ ಬಿಡು, ನಿನ್ನ ಮಗ ಸ್ವಂತ ಮಗನ ಮಗಳೇ ಅಲ್ವಾ, ನಿನಗೇನು ಸಂತೋಷ ಆಯ್ತದೆ ಬೇಜ ನಾವೇನು ನೋಡಿದ್ರೆ? ನನಗೆ ಹೊಟ್ಟೆ ಉರಿಕಿಲ್ವಾ, ನನಗೆ ಹೊಟ್ಟೆ ಉರಿಕಿಲ್ವಾ ಹೇಳು? ನನ್ನ ಮಗಿನ ಹೊಟ್ಟೆ ನನ್ನ ಮಗನ ಹೊಟ್ಟೆಲಿ ಒಂದು ಕುಡಿಯಬೇಕು ಅಂತ ನನಗೆ ಸೇರಕ್ಕಿಲ್ವಾ ಹೇಳು? ಅದು ಹೆಂಗೆ ಮಾಡೋದು ನಿಮ್ಮ ಅವ್ವ ಅಂತ ನಾನು ಕೇಳ್ತೀನಿ. ಅವಳು ಬರ್ಲಿ, ಅವಳು ಕಷ್ಟ ಯಾರು ಕೊಟ್ಟು ಹೇಳ್ಕೊಳ್ಳೋನೆ, ನಾನು ಕಿಚ್ಚು ಯಾರು ಕೊಟ್ಟು ಹೇಳ್ಕೊಳ್ಳೋನೆ?
ಆಯ್ತು ಸುಮ್ಮನೆ ಇದೇ ಕಮ್ಮಿ ಹಿಂಗೆ ಬೀದಿಲಿ ಕೂತ್ಕೊಂಡು ಹಿಂಗೆ ಬಾಂಬಡ ಬಾರಿಸ್ತಾ ಇದೀನಿ ನೀನು. ಎದ್ದು ನಡಿ ಒಳಕ್ಕೆ. ಆಯ್ತು ನಡಿ, ಅದು ಏನು ಮಾತಾಡಕ್ಕಾಯ್ತದೆ ಸುಮ್ಮನೆ ಒಳಗೆ. ನೀನೇ ಸರಿ ಅಲ್ಲ, ನೀನು ಹೆಂಗ್ಸು ಇದಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಯಾಕೆ ಮನೇಲಿ ಚೆನ್ನಾಗಿದ್ವಲ್ಲ ಅಂದ್ಬಿಟ್ಟು ಅವಳು ಯಾವ ಬಡ್ಡಿ ಹೇಳಿದ್ಲ ಅವಳು? ಅವಳು ಯಾವ ಬಡ್ಡಿ ಬಂದು ಚಾಡಿ ಚುತ್ತಲವ ಅವಳು? ಅವಳು ಯಾವ ಬಡ್ಡಿ ಹೇಳುದು ಹೇಳು, ಆ ಬಡ್ಡಿಗೆ ಸರಿಯಾಗಿ ಗಾಳಿ ಬಿಡಿಸ್ತೀನಿ.
ನೋಡು ನೋಡು, ಸತ್ಯ ಗೊತ್ತಾಯ್ತು ಅಂತ ನಿನಗೆ ಸಂತೋಷ ಪಡ್ತೀರ, ಓ ಗೊತ್ತಾಗೋಯ್ತಾರ ಅಂತ ಸಂಕಟ ಪಡ್ತಿದ್ಯಾ? ಸಂಕಟ ಪಡ್ತಿದ್ಯಾ ಮುಂಡೆ ಮಗನೇ? ನೀನು ನಿಮ್ಮ ಅವ್ವ ಎಲ್ಲ ಸೇರ್ಕೊಂಡು ಮಾಡಿದ್ರ ನನ್ಗೆ ಗೊತ್ತು ಕದ ಲೋ. ಅಷ್ಟು ವರ್ಷದ ಕುಡಿಯೋದು ಬಿಡ್ದೋದನ್ನ ನೀನು ಅಲ್ಲಿ ಬಂದು ಹೇಳ್ದ ತಕ್ಷಣ ಯಾಕೆ ಬಿಟ್ಟೆ ಅಂತ ನಂಗೆ ಗೊತ್ತು ಕದ. ನಿನ್ನ ಬುದ್ಧಿ ನಿನ್ನ ಬುದ್ಧಿ ಎಲ್ಲ ನಂಗೆ ಗೊತ್ತು. ಇವೆಲ್ಲ ಪ್ಲ್ಯಾನ್ ಮಾಡ್ಕೊಂಡೆ ನೀವು ಮಾಡಿರೋದು ಅನ್ನೋದು ನಂಗೆ ಚಂದ ಗೊತ್ತು ಕಲ. ನಿನ್ನ ಸುಮ್ಮನೆ ಬಿಟ್ಟಂತ ನಾನು ಸುಮ್ಮನೆ ಬಿಟ್ಟ ನಿನ್ನ ನಿನ್ನ ಸುಮ್ಮನೆ ಬಿಡಕ್ರ, ಅವ್ರನ್ನ ಸುಮ್ಮನೆ ಬಿಡಕ್ರ ನಾನು.
ನಿಜವಾಗ್ಲೂ ನಿನ್ ಕೂಟಂತೂ ಮಾತಾಡಕ್ಕೆ ಆಯ್ಕಿಲ್ಲ ನಮಗೆ. ಏನಾರು ಮಾಡ್ಕೋಗು, ಮನೆಯ ಮನೆ ಒಳಗೆ ನಿಮ್ದಿಲ್ದಂಗೆ ಮಾಡ್ತೀಯಕತ್ ನೀನು. ಸುಮ್ಮನೆ ಒಳ್ಳೆ ಏನು ಹರಿಕತ್ತೆ ರಾಮಣ ತಗೊಂಡು ಕೂತವಳೆ ಇಲ್ಲಿ ಒಳ್ಳೆ. ಸುಮ್ಮನೆ ಎದೋಲೆ, ಸುಮ್ಮನೆ ಅದೇನು ನೋಡಲ್ಲ ಬಂಗ್ವೆ. ಏನು ನೀನು ಸರಿ ಅಲ್ಲ ನೀನು ಹೆಂಗ್ಸು.
ನಾನು ಸರಿ ಇಲ್ಲ ನಾನು, ನೀನು ಸರಿಯಾಗಿದ್ದೀನಿ ನೀನು. ನಾನು ಸರಿಯಾಗಿದ್ದಾನೆ? ನಾನು ಸರಿಯಾಗಿಲ್ಲ ಕಣಪ್ಪ, ನೀನು ಸರಿಯಾಗಿದ್ದೀನಿ ನೀನು. ನೀನು ಅವತಾರಕ್ಕೆ ಬೆಂಕಿ ಕಾದರು ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಹೋಗು ಮುಂಡೆ ಮಗನೇ, ಬರ್ಲಿ ಹೋಗು, ನಿಮ್ಮ ಅವ್ವ ಬರ್ತಾಳೆ ಇವತ್ತು, ಬರ್ಲಿ ಹೋಗು. ಗಾಳಿ ಕರವ ಹೆಂಗೆ ತೆಗಿಬೇಕು ಅಂತ ನಂಗೆ ಗೊತ್ತು. ಅದು ಎಲ್ಲಿ ಹೋದಾಳ ಓಲೆ ಎಲ್ಲಿ ಕಾಕೊಂಡೋಗಿ ಇರ್ಸ್ಕೊಂಡಿವೆ, ನೀನು ಸೊಸೆ ಇರ್ಸ್ಕೊಂಡಿವೆ. ನಾನು ಮನೆಯೊಳಗೆ ಬೇಡ. ಥೂ, ಈ ಥರ ಮೋಸ, ಈ ಥರ ವಂಚನೆಯ ಏನು ಒಳ್ಳೆ ತಂದಲ್ಲಿ ಇವಿ ಅಂದ್ಬಿಟ್ಟು ಈ ಥರ ಮೋಸ ಮಾಡ್ಯಾರ. ನನ್ನ ಮಗನ ಹೊಟ್ಟೆ ಒಂದು ಕುಡಿಯಬೇಕು ಅಂತ ನನಗೆ ಆಸೆ ಇರಕ್ಕಿವ ನನಗೆ. ಆ ನಿನ್ಗೇನೋ ಆಸೆ ಇರಕ್ಕಿಲ್ಲ ಕಣಪ್ಪ, ನಿನಗೇನೋ ನಿನಗೆ ಆಸೆ ಇಲ್ಲ, ನನಗೆ ಆಸೆ ಇರಕ್ಕಿಲ್ಲ. ನನ್ನ ಮಗನ ಕಂಡ್ರಾಯ್ತಿತ್ತಿಲ್ಲ ನಿನಗೆ. ನನ್ನ ಮಗನ ಆಗ್ಲಿಂದನೂ ನನ್ನ ಮುಗಿನ ಒಂದು ದಿವಸ ಒಂದು ತೊಡೆ ಮೇಲೆ ಕುರ್ಸ್ಕೊಂಡು ಮಾತಾಡಿಲ್ಲ ನೀನು. ನಿನಗೆ ಹಿರಿಯರ್ತೀನಿ ಅನ್ಸ್ಕೊಂಡು ಕುಡಿ ಕುಡಿತಿದ್ದ, ಹಿರಿಯರ್ತಿ ಹಿರಿಯರ್ತಿಗೆ ಮೋಸ ಆಯ್ತಲ್ಲ ಅಂತ ನನಗೆ ಮೋಸ ಆಗಿದ್ದು ನೀನು ಕಣ್ ಬರ್ಲಿಲ್ಲ, ಕಣ್ ಬರ್ಲಿಲ್ಲ ನಿನಗೆ. ನೀನು ಹೋಗಿ ತೆಗ್ ಬೆಂಕಿ ಕಾ ಹೋಗು ಹೋಗು ಮುಂಡೆ ಮಕ್ಕಳ. ಎಲ್ಲ ಸೇರ್ಕೊಂಡು ನನ್ನ ಮಗನ ತಲೆ ಮೇಲೆ ಚಪ್ಪಡಿ ಕಲೆ ಹೇಳಿದ್ರಲ್ಲೋ, ನಿಮ್ಮ ಬಾಯಲ್ಲಿ ಮುಣಕ ಹೋಗಿ ತಗೆ.
ಸುಮ್ಮನಿರ್ಲಿ, ಯಾಕೆ ಹೆಂಗೆ ಆಡ್ತಾ ಇದೆಯೇ? ಸುಮ್ಮನಿರು.
ಏನು ಸುಮ್ಮನಿದಾರು? ಯಾಕೆ ಸುಮ್ಮನಿರ್ನೆ? ನನ್ನ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದಲ್ಲ, ಯಾರು ಕುಟ್ಟಿ ಹೇಳ್ಕೊಳ್ಳೋದು ನಾನು? ಯಾರು ಕುಟ್ಟಿ ಹೇಳ್ಕೊಳ್ಳೋದು ಮಾರಯ್ಯ? ನನ್ನ ಸಂಕಟ ಭಗವಂತನ ಗೊತ್ತಾಗದೆ ಹೊಟ್ಟೆ ಕಿವುಂಚ್ಕೊಳಂಗೆ ಆಯ್ತದೆ. ಇರೋ ನಮ್ಮ ಹೊಟ್ಟೆಲಿ ಒಂದು ಕುಡಿ ನೋಡಕ್ಕಾಗಿಲ್ಲ ಅಂದಮೇಲೆ ಯಾವ್ದು ಪ್ರೇರಣೆ ಬಂದದು? ತಿರ್ಗಾ ಮಾತಾಡ್ತೀಯ ನೀನು, ನನ್ನ ಬಾಯಿನೇ ಮುಚ್ಚಿಸ್ತೀಯಲ್ಲ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.